ಇವ್ರ ಜೊತೆ ಮಾತ್ರ ಶಾಪಿಂಗ್ ಹೋಗ್ಬಾರ್ದು. ರೇಟ್ ಆಗೋಗಿದೆ.
ಏನಿಲ್ಲ ಏನಿಲ್ಲ, ತೊಗೊಂಡಿದ್ಯಾ ನೀನು ಚೆನ್ನಾಗಿ.
ಓ, ತುಂಬ.
ಹಾಂ, ಆಮೇಲೆ ಇನ್ನೊಂದೇನು ಗೊತ್ತಾ, ನಾನು ನನ್ನ ಪಾ ಮಾಡ್ಬಿಡ್ತಾ ಇದ್ದೆ, ನೀನು ನನ್ನ ಸವಾಸಕ್ಕೆ ಬರಬೇಡ, ನಿನ್ನ ಪಾಡಿಗೆ ನೀನು ಹೋಗು ಅಂದ್ಬಿಟ್ಟು ನನ್ನ ಫ್ರೆಂಡು ನಾನು ಇಬ್ಬರು ಹೋಗ್ಬಿಡ್ತಾ ಇದ್ವಿ. ಇವಳು ಮತ್ತು ನನ್ನ ಫ್ರೆಂಡ್ ಹೆಂಡತಿ ಅವರಿಬ್ಬರು ಶಾಪಿಂಗ್ ಹೋಗ್ಬಿಡೋರು. ಕರೆಕ್ಟಾಗಿತ್ತು ಅವ್ರ ಪಾಡಿಗವರು, ನಮ್ಮ ಪಾಡಿಗೆ ನಮ್ಮ.
ಸೊ ಕೋಪ ನೀವು ಪ್ರೀತಿಯಿಂದ ಗ್ರೀಷ್ಮ ಅವ್ರನ್ನ ಏನಂತ ಕರಿತೀರಾ?
ಗರಿ.
ಗರಿ.
ಹ್ಞೂ, ಗರಿ.
ಯಾಕೆ? ಓಕೆ, ಶಾಪಿಂಗ್ ಕ್ರೇಜ್ ಯಾರಿಗೆ ಜಾಸ್ತಿ ಇಬ್ಬರಲ್ಲಿ?
ಅಗೇನ್
ತೋರಿಸಿ.
ಶಾಪಿಂಗ್ ಕ್ರೇಜ್.
ಇಬ್ರಿಗೂ ಇದೆ ಹಾಗಿದ್ರೆ. ಅವ್ರಿಗೆ ನೀವು, ನೀವು ಅವರು.
One two one two one.
ನನ್ನ ನನ್ನ ಶಾಪಿಂಗ್ ಮನೇಲೇ ನಡೆಯೋದು.
One to one.
ಹಾಂ, ಇಲ್ಲ, ಒಂದು ಎರಡು ಮೂರು ಗಾಡೀಲಿ ತೊಗೊಂಬಂದ್ಬಿಡ್ತಾರೆ ಬಟ್ಟೆಗಳನ್ನ.
ಓಕೆ, ಅಂದರೆ ಆನ್ಲೈನ್ ಶಾಪಿಂಗ್. ಹಾಂ.
ಸೊ ಇಲ್ಲೇ ಸೆಲೆಕ್ಟ್ ಮಾಡೋದು, ಇದು ಇದು ಓಕೆ ಅಂತಂದರೆ ಇನ್ನು ಮಿಕ್ಕಿ ತೊಗೊಂಡ್ಬಿಡ್ತಾರೆ. ಬೆಲ್ಟು, ಶೂಸು, ಕ್ಯಾಪು ಎಲ್ಲ. ನಾನು ಆಚೆ ಕಡೆ ಹೋಗಿ ಶಾಪಿಂಗ್ ಮಾಡಿರೋದು ಸ್ವಲ್ಪ ಕಮ್ಮಿ. ಫಾರಿನ್ಗೆ ಹೋದಾಗ ಮಾತ್ರ ತುಂಬ ಅದ್ಭುತವಾಗಿ ಶಾಪಿಂಗ್ ಮಾಡ್ತೀನಿ
ಇವ್ರ ಜೊತೆ ಮಾತ್ರ ಶಾಪಿಂಗ್ ಹೋಗ್ಬಾರ್ದು. ಹೆಂಗೆ ಅಂದ್ರೆ ಟಕ್ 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 ಅಂತ ಎಲ್ಲ ಎತ್ಕೊಂಡ್ಬಿಟ್ಟು ಹಾಕೊಂಬಿಡೋದು ಬ್ಯಾಗ್ಗೆ. ನಾವು ನಾವೆಲ್ಲ ಟ್ರಯಲ್ ಮಾಡ್ಬೇಕಲ್ಲ, ಇವರೆಲ್ಲ ಮುಗಿಸಿ ನಾ ಎಲ್ಲ ಬಿಲ್ ಕೌಂಟರ್ ಹತ್ರ ಇರುವಾಗ ನಾನು ಇನ್ನ ಒಂದೇ ಒಂದು ತಗೊಂಡಿರ್ತೀನಿ.
ನಾನು. ನಂಬಲ್ಲ ನೀವು, ಒಂದು ಸೂಟ್ ಕೇಸ್ ಅಷ್ಟು ಶೂಸ್ಗಳೇ ಶಾಪ್ ಮಾಡ್ಕೊಂಬಂದೆ. ನೋಡಿದ್ದೆಲ್ಲ ಎತ್ಕೋ ಎತ್ಕೋ ಎತ್ಕೋ, ಅದ್ರಲ್ಲಿ ಏನು ಇದನ್ನ ಮಾಡ್ಕೊಂಡು
ನಾನೇನು ತಗೊಳಕ್ ಜಾಗನೇ ಇಲ್ಲ, ತಗೊಂಡ್ರು ಅಲ್ಲಿ ಓವರ್ ವೇಟ್ ಆಗೋಗಿದೆ.
ಏನಿಲ್ಲ ಏನಿಲ್ಲ, ತೊಗೊಂಡಿದ್ಯಾ ನೀನು ಚೆನ್ನಾಗಿ.
ಓ, ತುಂಬ.
ಹಾಂ, ಆಮೇಲೆ ಇನ್ನೊಂದೇನು ಗೊತ್ತಾ, ನನ್ನ ನನ್ನ ಪಾಲಿಸಿ ಏನು ಅಂದರೆ, ಹೋದಾಗ ಶಾಪಿಂಗಿಗೆ ಟೈಮ್ ವೇಸ್ಟ್ ಮಾಡಬಾರ್ದು. There are lot of other things to see, go spend time, eat well. ನನ್ನ ಊಟ ತುಂಬ ಇಂಪಾರ್ಟೆಂಟ್ ನನಗೆ. ಒಳ್ಳೊಳ್ಳೆ ಊಟ ಮಾಡಬೇಕು ಅಂತ ಇವು ಒಂದೊಂದೇ ನೋಡಿಕೊಂಡು ಅದೆಲ್ಲ ನೋಡ್ಕೊಂಡು ಅಲ್ಲಿರೋದು ತೊಗೋಬೇಕು, ಬಂದು ಆಲ್ಟ್ರ್ ಮಾಡಿಸ್ಕೋಬೇಕು. ಅದಕ್ಕೆ ನಾನೇನು ಗೊತ್ತಾ ಮಾಡ್ಬಿಡ್ತಾ ಇದ್ದೆ, ನೀನು ನನ್ನ ಸವಾಸಕ್ಕೆ ಬರಬೇಡ, ನಿನ್ನ ಪಾಡಿಗೆ ನೀನು ಹೋಗು ಅಂದ್ಬಿಟ್ಟು ನನ್ನ ಫ್ರೆಂಡು ನಾನು ಇಬ್ಬರು ಹೋಗ್ಬಿಡ್ತಾ ಇದ್ವಿ. ಇವಳು ಮತ್ತು ನನ್ನ ಫ್ರೆಂಡ್ ಹೆಂಡತಿ ಅವರಿಬ್ಬರು ಶಾಪಿಂಗ್ ಹೋಗ್ಬಿಡೋರು. ಕರೆಕ್ಟಾಗಿತ್ತು ಅವ್ರ ಪಾಡಿಗವರು, ನಮ್ಮ ಪಾಡಿಗೆ ನಮ್ಮ.
ಸೊ ಕೋಪ ಯಾರಿಗೆ ಬೇಗ ಬರುತ್ತೆ ಇಬ್ಬರಲ್ಲಿ? ಅವ್ರಿಗೇನೆ. ಸೊ ಕೋಪ ಬಂದ್ಬಿಟ್ಟಿದೆ ಈಗ ಸೃಜನ್ ಅವ್ರಿಗೆ ಅಂದರೆ ಅದನ್ನು ತಣಿಸೋಕ್ಕೆ ನಿಮ್ಮ ಹತ್ರ ಇರುವಂತಹ ಮಂತ್ರ ಯಾವುದು?
ಒಳ್ಳೆ ಊಟ ಮಾಡಿಕೊಟ್ಬಿಡೋದು,
ಊಟನೂ ಬೇಡ ಅಂತ ಹಿಂಗೆ ತಿರ್ಕೊಂಡು ಕೂತ್ಕೊಂಡ್ರೆ ಅವೆಲ್ಲ ಸೀನ್ ಇಲ್ವಾ?
ನಾ ನಾವೆಲ್ಲ ಇಲ್ಲ, ಚಾನ್ಸ್ ಸೀನ್ ಇಲ್ಲ. ಅವೆಲ್ಲ ಕೋಪ ಮಾಡಿದಾಗ, ಕೋಪ ಇವಾಗ ಕೋಪ ಬಂದಾಗ ಊಟ ಬೇಡ ಅಂತ ಎದ್ದೋಗ್ಬಿಟ್ಟಿರ್ತೀನಿ.
ಅದು ಒಂದೊಂದು ಸತಿ ಆಗತ್ತೆ.
ಆಮೇಲೆ ಬಂದು ಸಮಜಾಯಿಸಿ ಮಾಡ್ಕೊಂಡು ಊಟ ಮಾಡಿಸ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಗ್ರೀಷ್ಮ ಅವರೇ, ಹಸ್ಬೆಂಡ್ಸ್ ಸೆಲೆಬ್ರಿಟಿ ಆದರೆ ಹೆಣ್ಮಕ್ಳಿಗೆ ಒಂದು ಸಂಕಷ್ಟ ಇರುತ್ತೆ. ಏನಂದರೆ ನೋಡಿದವರೆಲ್ಲ ಇಷ್ಟಪಡ್ತಾ ಇರ್ತಾರೆ, ಲೈನ್ ಹೊಡಿತಾ ಇರ್ತಾರೆ ಅನ್ನೋ ಜಲಸ್ ಜಾಸ್ತಿ ಇರುತ್ತೆ.
ಇಲ್ಲ, ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಇತ್ತು ನನಗೆ. ಮಜಾ ಟಾಕೀಸ್ ಪಾಪ್ಯುಲರ್ ಆದಾಗ ಜನ ಅಂದರೆ ಹುಡುಗಿರು, ದೊಡ್ಡ ದೊಡ್ಡ ಹೆಂಗಸರು ಎಲ್ಲ ಬಂದು ಮಾತಾಡೋದು ಎಲ್ಲ ಮಾಡುವಾಗ ಅಂತ ಅನ್ಸೋದು. ಆಮೇಲೆ ಕಾಮನ್ ಆಗೋಯ್ತು, it's okay ಅಂತ. ಯಾಕಂದರೆ I have made a mark in his life.
So ನೀವು ಪ್ರೀತಿಯಿಂದ ಗ್ರೀಷ್ಮ ಅವ್ರನ್ನ ಏನಂತ ಕರಿತೀರಾ?
ಗರಿ.
ಗರಿ.
ಹ್ಞೂ, ಗರಿ, ಗ್ರೀಷ್ಮ ಗರಿ ಗರಿ.
ಯಾಕೆ? ಓಕೆ ಓಕೆ, ಗ್ರೀಷ್ಮ ಅಂದರೆ ಗರಿ ಅಂತಲೇ ಅರ್ಥ ಬರುತ್ತಾ?
ಇಲ್ಲ ಇಲ್ಲ, ಗ್ರೀಷ್ಮ ಋತು, ಹಾಂ ಗರಿ ಅಷ್ಟೇ.
ಋತು, ಹೌದು, ಗ್ರೀಷ್ಮ ಋತು.
She is feather in my cap.
Ayyappa.
ಗರಿ.
ಸೃಜನ್ ಅವ್ರನ್ನ ಏನಂತ ಕರಿತೀರಾ?
ಕೃಷ್ಣ ಅನ್ಬೇಕು ನೀನು, ಗರಿ ಇಟ್ಕೊಂಡಿರ್ತೀನಲ್ಲ.
ನೀವೇ ಹೇಳ್ಬಿಟ್ರೆ.
ಸುಜಾ.
ಇನ್ನು ಇಲ್ಲ, ಇದು ಬೇರೆ ಕಡೆ ಹೋಗಲ್ಲ, ಬಾಯಿ ಮುಚ್ಕೊಂಡಿರಲ್ಲ, ಏ ಎತ್ತಲ್ಲ, ವಾ ಸಾಕು ಹೋಗಲ್ಲ, ಇದೆಲ್ಲ ಕರಿತೀಯಲ್ಲ, ಅದೇ ಹೇಳು.